ಹೇಳ ಮುಂದೆ ಹಚ್ಚು.
ಏನ ಗಡಿಗೆ ನಿನ್ನ ಗಡಿಗೆ ಅವ್ವ ಗಬ್ಬ ನರಕತ್ತಿತ್ತು.
ಹ್ಮ್. ಅಯ್ಯಯ್ಯ,
ಆದ್ಬಿಡ ಒಳಗ ಕೈ ಹಾಕಿ ತೊಳೆದ್ರ ಚಿಂತಿಲ್ಲ, ಮ್ಯಾಗ ಕಂಟಕತ್ತಿರ್ಲ ಜಿಬಿ ಜಿಬಿ ಅವ್ವ ಬುರ್ರ ಬುಷೆ.
ಅಲ್ಲೋ ಮೊಸರು ಅದ್ರಾಗ ಮಾರ್ತೀವಿ ಅಂದ ಮೇಲೆ ಇಟ್ಕೊಂಡು ಗಡಿಗೆ ತೊಳಿಲಾರ್ದಿರ್ತೀವನ? ಇಷ್ಟಾಕೊಂದ್ ನಿರ್ಮ ಪುಡಿ ಒಳಗ್ ಹಾಕಿ ಗಸ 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 ತಿಕ್ಕಿ ತೊಳೆದಿನಿ.
ಆ ನಮ್ಮನೆ ತಿಕ್ಕಿದ್ರ ಗಡಿಗೆ ಉಳತ್ತಲ್ಲ ಅದು.
ಹಂಗೈತ್ ನಮ್ ಗಡಿಗೆ.
ಭಾಳ ಮಾಡಿ ಸಿಮಿಟಿಂದಿರ್ಬೇಕು ನೋಡೋದು ಗಡಿಗೆ. ಮೊಸರು
ಸಿಮೆಂಟಿನ ಗಡಿಗೆಲ್ಲೋ, ಗಡಿಗೆ ಮಣ್ಣಿಂದ.
ಮಣ್ಣಿಂದ ಆದ್ರೂ ಹೊಡೆದಿಲ್ಲಲ್ಲ ಅವಿ.
ಇಲ್ಲ ಇಲ್ಲ, ಗಟ್ಟಿ ಐತ್ ಹಂಗದು. ಆ
ಆ ಗಡಿಗೆ ಒಯ್ದು ನಮ್ಮ ಸಾಕಾರ ಮುಂದಿಟ್ಟೆ, ತಗತಾ ತಗದೊಂದು ಬಿಟ್ರು.
ಹಾ, ಯಾಕೆ ಅನ್ಬೇಕಾಗಿತ್ತು?
ತಿಳ್ಕೊ, ಎದಕ್ಕೆ ಹೊಡೆದ್ರಿ ಅಂದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಇಂಥ ಲ್ವಾಳೆ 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 ಮೊಸರು ತಂದಿ, ಹಂಗ ಲ್ವಾಳೆ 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 ಬೆಳಕತ್ತ.
ಗೊತ್ತಾತ್ ನನಗೂ.
ಹ್ಯಾಂಗ ಊಟ ಮಾಡ್ಬೇಕು? ಕೋಲಾರ ಗಟ್ಟಿ ಅನ್ನೋ ಮೊಸರು ಸಕ್ಕರೆ ಹಾಕೊಂಡ್ ತಿಂದ್ರ ಗ- ಗಟ್ಟಿ ಅಂದ
ಒಟ್ಟ ಗಟ್ಟಿ ಅಂದ ಬೇಕು ನಿನಗೆ, ಅಳಕಂದ್ ನಡೀದಿಲ್ಲ.
ಲ್ವಾಳೆ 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 ತರಬೇಕಿಲ್ಲ ಹಿಂಗ ಲ್ವಾಳೆ ಲ್ವಾಳೆ ತಂದಿ ಹ್ಯಾಂಗ ತಿನ್ಬೇಕು ಅಂದ್ರು.
ಹ್ಮ್, ಅದಕ್ಕೆ ನೀ ಏನಂದಿ?
ನಾನು ಉದ್ರಿ ತಂದೀನಿ, ಸುಮಾರು ಗಡಿಗೆ ಸಿಕ್ಕದ ರೂತ್ ಅವ ಚಲೋ ಗಡಿಗೆ ಸಿಗ್ತೈತಿ.
ಹ? ಅಯ್ಯಯ್ಯಯ್ಯಯ್ಯಯ್ಯ, ಏನಂದ್ರು?
ಅದಕ್ಕೆ ಅವ್ರು ಏನಂದ್ರು, ಆಮ್ಲೆಟ್ ತಿಂದು ಕೌದಿ ಮಕ್ಕೋ ಅಂದ್ರು.
ಮತ್ತಿನ್ನು ಮಕ್ಕೊಂಡ್ಬಿಟ್ಟೇನ?
ಆಮ್ಲೆಟ್ ಸಿಗ್ಲಿಲ್ಲ ಇವತ್ತು. ರಾಮುನಿ ಮೇಲೆ ಎಲ್ಲ ತತ್ತಿ ಅಂಗಡಿ ಬಂದು ಇವತ್ತು.
ಹ್ಮ್, ಅದಕ್ಕ ಹ್ಮ್ ಮತ್ತೇನ್ ಮಾಡಿದಿ?
ಹೋಗಿ ಮಕ್ಕೊಂಡೆ, ನಿದ್ದೆ ಬರ್ಲಿಲ್ಲ, ಚಿತ್ತ ಮಕ್ಕೊಂಡೆ.
ಅವಾಗ ನಿದ್ದೆ ಹತ್ತನ?
ಡಬ್ ಮಕ್ಕೊಂಡ್ರೆ ನಿದ್ದೆ ಇದ್ದಂಗಿಲ್ಲ ನನಗೆ.
ಹ್ಮ್
ಏನೇನೇ ನೆನಪು ಬರ್ತಾವ ನನಗೆ
ಓ ಅಯ್ಯ, ಇಷ್ಟು ಶೀಲ ಮಾಡೋ ಮೊದ್ಲು ನಿನಗೆ ತಿಳಿಲಿಲ್ಲನ ಸುಮಾರು ಕಡೆಗೆ ಒಯ್ಬೇಕು ಒಯ್ಬಾರ್ದಂತ?
ನೋಡು. ಗಡಿಗೆ ಚಲೋ ಇತ್ತಂದ್ರ ಹಾದಿ ಹೋಗೋ ಮುದುಕ್ಸತೆ ಹ್ಮ್ ವಾ ಕ್ಯಾ ಚೀಜರಿ ಬುಡ್ಡ ಮಾಲ ಗಡಿಗೆ ನನಗ ತೆಗಬಾರ್ದಾಗಿತ್ತ.
ಯಾವುದು ಮತ್ತ ಹಂಗ ಹೇಳ
ಮೊಸರಿನ ಗಡಿಗೆ. ಹ್ಮ್ ಗಡಿಗೆ ಚಲೋ ಇತ್ತಂದ್ರ ಹಾದಿ ಹೋಗಿ ಮುದುಕ್ಸ್ಬೇಕಂತಾನ.
ನೋಡು, ನೀ ರೊಕ್ಕ ಬೇಕಾದ್ರೆ ಒಂದು ವಾರ ಬಿಟ್ಟು ಕೊಡು, ಮೊದ್ಲು ನನಗೆ ಅಡಿಗೆ ಕೊಡು. ಯಾಕಂದ್ರೆ ವ್ಯಾಪಾರಕ್ಕೆ ನನಗೆ ಅರ್ರ ಕಪ್ಪಾಗದು.
ಏನು ಹರಕತ್ತಾಗೈತೆ ಏನು? ಆ ನಿನ್ನ ಗಡಿಯಾಗ ಎಷ್ಟು ಮಂದಿ ಉಂಡಾರ್, ಎಷ್ಟು ಮಂದಿ ಕೈ ತಕೊಂಡಾರ್, ಎಷ್ಟು ಮಂದಿ ಅವ್ವ ಬುರ್ರು ಬುಷೆ.
ಅಲ್ಲ ನೀನು ಹೋಗ, ಕೊಟ್ರು ಕೊಡು, ಬಿಟ್ರು ಬಿಡು, ಹೋಗತ್ತ.
ಅಯ್ಯೋ ಅಣ್ಣ ಮಾಡಿ ಅಕ್ಕ ಅವನು ಅಣ್ಣ ಹಿಂಗ ಅಡ್ಡಾಡ್ರೆ ಕೆಲಸ ಆಗಲ್ಲ. ನಮ್ಮಿಬ್ಬರಿಗೆ ಮಾತಾಗೈತಿ, ನಿನ್ಗೆ ಮಾತಾಗಿಲ್ಲ ಇಲ್ಲಿ. ಅವನು ಬಂದ್ರ ಅವನು ಪೇಮೆಂಟ್ ಕೇಳವ ಈಗ. ಯಾವ ಹಂಗೆಲ್ಲ ಬರಬೇಡ ಓ ಮಾರಾಯ.
ಹಾ, ಕೊಟ್ರು ಕೊಡು ಬಿಟ್ರು ಬಿಡು ಅಂದ್ರೆ ನಾ ಬಿಡ್ಬೇಕಲ್ಲ.
ಏನ್ ಮಾಡೋ?
ಆ ಗಡಿಗೆ ಒಯ್ದು ನಿಮ್ಮ ಅಪ್ಪನ ಮುಂದೆ ಇಡ್ತೀನಿ.
ಹಾ ಇಡ, ನನಗ ನಿನಗ ಕೂಡೆ ಪೂಜೆ ಮಾಡ್ತಾನ ಕಸಬರ್ಗಿಲಿ.
ನಿಮ್ಮ ಅಪ್ಪ ಏನ್ ದೊಡ್ಡ ಬಿಲ್ಲಾಡನ ನಾವ? ನಮ್ಮ ಅಪ್ಪನ ಎದುರಿಗೆ ಬಿ ಪಿ ಕುಡಿದ್ ಮಗಣ.
ಅಂದ್ರೆ ನೀವು ಒಟ್ಟ ನಮ್ಮ ಅಪ್ಪಗೆ ಅಂದ್ರಂಗಿಲ್ಲ.
ಅಯ್ಯೋ ಅಯ್ಯೋ, ದೊಡ್ಡ ಡಾನ ನಾವ. ನಿಮ್ಮ ಅಪ್ಪ ಏನ ಬರ್ಲವ ಕೇಳ್ತೀನಿ ಅವನಿಗೆ.
ಏನಂತ
ಯವ್ವ ಮಗಳ ಸೂಸು, ಎಷ್ಟು ಹುಡುಕ್ಬೇಕ ಯವ್ವ? ಹುಬ್ಬಳ್ಳಿ ಅವ್ರು ನೀನು ನೋಡಕ್ ಬಂದಾರ ಯವ್ವಿ.
ಅವರು ಬಂದ್ರ ಇಲ್ಲಿಗೆ?
ಮತ್ತು ಹುಬ್ಬಳ್ಳಿಯವರ ಶೋರೂಮ್ದವ್ರು ಬಂದಾರ.
ಬಾ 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 ಬಾ, ನಮ್ಮಪ್ಪ ಬರ್ತಾನ, ಮಾತಾಡುವ ಬರ.
ಇಲ್ಲ ಇಲ್ಲ, ಇತ್ತೀಚೆಗೆ ನಾವು ಗಂಡ್ಮಕ್ಳ ಜೋಡಿ ಮಾತಾಡೋದು ಬಿಟ್ಟು ಗಂಡ್ಮಕ್ಳ ಜೋಡಿ ಮಾತಾಡೋಣ ಗುಳ್ಳು ಹೇಳಕತ್ತಾವ.
ಯಾಕ ಮತ್ತೆ ಯಾರ ಜೊತೆಗೆ ಹೆಣ್ಮಕ್ಳ ಜೊತೆ ಮಾತಾಡ?
ಮೊನ್ನೆ ಒಂದ್ ಜೋಡಿ ಮಾತಾಡಿದ ಕುರ್ರಾಗೈತ್ ನನಗ.
ಅಯ್ಯೋ, ಏನೇನಾಗ್ಯಾವೋ ನಿನಗ?
ಮೂಲಿ ವ್ಯಾಜಾಗಿತ್ತು, ನಿನಗೇನು ಗೊತ್ತೈತಿ?
ಯಪ್ಪೋ ಭಗವಂತ,
ಇನ್ನು ನೀ ಬಾ, ಏ ಕಾಲ್ ತೆಗೆ ಪಂಗಿಡ್ಬಾರ್ದು. ಇನ್ನು ನೀ ಬಾ, ಬ್ಯಾ
ಎಲ್ಲಿಗೆ ಒಬ್ರು ಮಾತಾಡ್ತಿಯಲ್ಲ, ನಿನ್ನ ಪಟ್ನಿ ಎದುರಿಸ್ತೀಯಲ್ಲ.
ನೀ ಬಾ, ಬೆಳ್ಳ ಬೆಳತಾನ ನಿನ್ ಜೋಡಿ ಮರ್ಕೂರ್ ಲೈಟ್ ಹೆಚ್ಚು ಮಾತಾಡ.
ಎಲ್ಲಿಗ ಲೈಟ್ ಹೋತಂದ್ರ ಅದು
ಜನರೇಟರ್ ತಂದಿಲ್ಲ, ಜನರೇಟರ್ ಚಾಲ ಮಾಡ.
ಅದಕ್ಕೆ ಕೇಳ್ತಂದ್ರ
ಪಕ್ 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 ಹವಾ ಹೊಡೆದು ಗ್ಯಾಸ್ ಬತ್ತಿ ಹಚ್ತೀನಿ.
ಗ್ಯಾಸ್ ಡಮ್ ಅಂತಂದ್ರ ಕೊಡಿಯದ್ರೊಳಗ
ನನಗೆ ಹಚ್ಚೇನು ಮ್ಯಾಣ ಬತ್ತಿ ಹಚ್ಚ ಹಚ್ಚಂಗಿಲ್ಲ, ಕೊಡ್ಸಾಲೆ ಹಣ ಕೊಡ್ಸಾಲೆ ಮ್ಯಾಣ ಬತ್ತಿ ಹಚ್ಚ ಅಂತ ಹೆಂಗ ನಾನು ನಿನ್ನಂಗೆ ಹಚ್ಚೋನು. ಮ್ಯಾಣ ಬತ್ತಿ ಮ್ಯಾಣ ಬತ್ತಿ ಕರಗತ್ತ ನೀನು ಕರದಂಗ ಮ್ಯಾಣ ಬತ್ತಿ ಹಚ್ತಾರಂತವ ಸುಮ್ಮನೆ ಹಚ್ತೀನಿ.
ಚಿಮ್ಣಾದ ಎಣ್ಣೆ ಖಾಲಿ ಆತಂದ್ರ,
ಹೌದು, ಅದು ಸಮಸ್ಯೆನ. ಮೊಬೈಲ್ ಬ್ಯಾಟ್ರಿ ಹಚ್ತೀನಿ.
ಬ್ಯಾಟ್ರಿ ಡೌನ್ ಆತಂದ್ರ
ಹುರಿದ ಬೀಜ ಅದಪ್ಪ ಹೊಸು. ಏ ಎಲ್ಲ ಕರೆಂಟ್ ಇಲ್ಲ ಏನಿಲ್ಲ ಅಂದ್ರೆ ಅದೇನು ಭಾಳ ತಗತ್ತನ?
ಆ
ಪಾಂಚ್ ಮಿನಿಟ್ ಮೇ ಖೇಲ್ ಖತಮ್. ಮಾತಾಡೋದು ಹೋಯಲ್ಲ, ಮಾತಾಡೋದು ಅಲ್ಲೇ ಕತ್ತಲ.
ಯವ್ವ ಮಗಳ ಸೂಸು,
ಯಾಕೋ ಯಪ್ಪ ಕೂಸು?
ಬಿಟ್ಟವ್ವ ನೀ ಪೂರ ದಾರಿ ಬಿಟ್ಟಿ ಹಂಗಲ್ವಾ?
ಯಾಕ
ನಿನ್ ಗಡಿಗ್ಯಾಗ ಮೂರು ಸೇರ್ ಮೊಸರು ಇರುವುದಿಲ್ಲ, ಅಷ್ಟಕ್ಕ ಆರು ತಾಸು ಗಣ ಗಣ ತಿರುಗ್ತೀಯಲ್ಲ, ಎಲ್ಲಿ ಹೋಗ್ತೀಯೋ ಏನು ಮಾಡ್ತೀಯೋ ಅಂತ ಹತ್ತು ಹೊಲ್ದು ಹೋಗು. ಬಿಟ್ಟವ್ವ ನೀ ಪೂರ ದಾರಿ ಬಿಟ್ಟಿ.
ಯಪ್ಪ, ನಾ ಮನೆಗಿಲ್ಲ ದೊಂದ ಸೊನ್ನಿ ಕರ ಕಳ್ಕೊಂಡ್ರ ಗತೆ ಹುಡುಕಿ ಆಡ್ಕೊಂತ ಬರ್ತೀಯಲ್ಲ, ನಾ ಏನು ಸಣ್ಣ ಕೂಸ, ನನಗೇನು ಮನಿ ದಾರಿ ತಿಳಿದಿಲ್ಲ. ಬಿಟ್ಟು ನಿಮ್ಮವನು ಪೂರಾ ದಾರಿ ಬಿಟ್ಟು.
ಯವ್ವ ಮಗಳ ಸೂಸು,
ಯಾಕೋ ಯಪ್ಪ ಕೂಸು?
ನಾ ಹೇಳುದ ಬೇರೆ, ನೀನು ತಿಳ್ಕೊಳ್ಳೋದ ಬೇರೆವ.
ನೀ ಏನ್ ಹೇಳಿದಿ?
ನೋಡವ್ವ, ನೀನು ನನ್ನ ಕೈಯೊಳಗಿನ ಬಿಸಿ ರೊಟ್ಟಿ ಇದ್ದಂಗ. ಮತ್ತೆ ಯಾವ್ದಾದ್ರು ಕುಲ್ಲಂಗಿ ಜಾತಿ ಮಂಗ್ಯ ಬಂದು ಕಸ್ಕೊಂಡು ಹೋಯ್ತಂದ್ರ ವಾಲಿ ಕಳ್ಕೊಂಡು ಪ್ಯಾಲಿ ಕೂತಂಗ ಆಗ್ಬಾರ್ದು ಮಗಳ. ಅದಕ್ಕೆ ನಿನಗೆ ಹಿಂದೆ ಮುಂದೆ ಕಾಯುದ ಅವಿ.
ಓ ಹೌದಾ, ಹೌದನಪ್ಪಿ.
ಹ್ಮ್ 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 ಹ್ಞೂ ಬಂತು ವರಿ.
ಯಪ್ಪ, ನನ್ ತಲೆಯಾಗ ಬಂದ್ ಬಂತ್.
ಅವನವನು ಒಂದಕ್ಕೆ ಹತ್ತಾಗಿ ಹತ್ತಕ್ಕೆ ನೂರಾಗಿ ತಲೆ ತುಂಬ ಹಾಕಾವು. ಕಷ್ಟ ಮಾಡ್ಸಕ್ಕೂ ಬರಂಗಿಲ್ಲ. ವರಿ ವರಿ ಅದ ಏನ್ ಬಂದೈತಿ ಅಂದೆಲ್ಲ ತಲ್ಯಾಗ
ಏ ಏನು ಏನಲ್ಲೋ ನಿನ್ನವನ ವಿಚಾರ ವಿಚಾರ ಬಂತು.
ತಗೋರಪ್ಪ ಬಡ್ತಾ ಅಲ್ವಾ, ಇಷ್ಟು ಮಂದಿಯಾಗ ಯಾರ ತಲೆನೂ ಆ ವಿಚಾರಕ್ಕೆ ಸಿಕ್ಕೇ ಇಲ್ಲ, ನಿನ್ನ ತಲೆನ ಬೇಕಾಗಿತ್ತ ಅಂತ ನನ್ನಂದಾರಿ ವಿಚಾರ ಏನವ ಅದು?
ಆ ನಾನ್ ಮದುವೆ ಆಗಿ ಹೋದ್ನಿ ಅಂದ್ರ ನಿನಗ ಅಡಿಗೆ ಮಾಡಿ ಹಾಕೋರ್ ಯಾರು, ನಿನಗ ಊಟ ಮಾಡ್ಸೋರ್ ಯಾರು, ನಿನ್ ಹಾಡ್ ಸದಿಸ್ ಮಲಗಿಸೋರ್ ಯಾರು? ನಾಳೆ ಸತ್ಯ ಅಂದ್ರೆ ನಿನ್ನ ಮುಂದೆ ಕುತ್ಕೊಂಡು ಲಬ್ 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 ಅಂತ ಹೊಯ್ಕೊಳ್ಳೋರು ಯಾರು?
ಅದಕ್ಕೆ ಏನ್ ಮಾಡುದಂತಿ ಮಗಳ?
ಅದಕ್ಕ ನೀವೊಂದು ಹೊಸ ಮದುವೆಯಾಗ ನನಗೊಂದು ಹೊಸ ಸಿಗವಂತ ಅಂದ್ ಕೊಟ್ಬಿಡ.
ಯಾವ ಮಗಳ ಸೋಸು
ಯಾಕೋ ಯಪ್ಪ ಕೂಸು?
ಬಿಟ್ಟೆ ಬನ್ನಿ ಪೂರ ದಾರಿ ಬಿಟ್ಟಿ ಅಲ್ವಾ? ಈ ವಯಸ್ಸಿನೊಳಗೆ ನನಗೆ ಮದುವೆ,
ಏ ಇರ್ಲಿ, ಆಗ ಆಗ ಎಂತೆಂತವ್ರು ಆಗಾಕತ್ತಾರ, ನೀವ್ ಅಲ್ಲಿ ಅಂದ್ರ ಹಂಗ ಆಗ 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 ಆಗ.
ನಿನಗೆ ಹೊಸ ಅವ್ವ ಬೇಯವ್ವ.
ಹ್ಞೂ ಹೊಸ ಮಮ್ಮಿ. ಆ
ಹಿರಿಯರು ಒಂದು ಮಾತು ಹೇಳೋರು ಗೊತ್ತೈತಿಲ್ಲ, ಏನಂತ ಅಂದ್ರೆ ಅಡವ್ಯಾಗ ಅಡ್ಕೆ ಹೊಡಿಬಾರ್ದಂತ, ಮುದುಕರಿಗೆ ಮದುವೆ ಮಾಡಬಾರ್ದಂತ.
ಏನಂತ ಹಂಗ್ಯಾಕೆ ಹೇಳಿದ್ರಪ್ಪ ಅವರು?
ಹಂಗ ಕೇಳಿದ್ರಪ್ಪ ಅಂದ್ರೆ ಅಡವ್ಯಾಗ ಅಡ್ಕೆ ಹೊಡೆದ್ರೆ ಮಣ್ಣು ಪಾಲಾಕತಿ, ಮುದುಕರಿಗೆ ಮದುವೆ ಮಾಡಿದ್ರೆ ಮಂದಿ ಪಾಲಾಕತಿ. ಕಣ್ಣೀರು ನಮ್ಮದು, ಬೆಳಕು ಮತ್ತೊಬ್ಬರದು. ತನಗ ಮದುವಿಲ್ಲ, ನನಗೆ ಮದುವೆ ಮಾಡಕ್ ಹೊಂಟಾಳ. ನನಗೆ ಯಾಕವ್ವ ಇವತ್ತು ಮನ್ಯಾಗ ನಾಳೆ ಕುಣ್ಯಾಗ ನೋನು ಬೇ ಹಂಗ ಹೊಂಟೈತಿ ಜೀವ.
ನಿನ್ನವನ
ತೆಗ್ಗಿದ್ದಲ್ಲಿ ಕೋಲು ಉರ್ಕೊಂತ, ದಿಬ್ಬಿದ್ದಲ್ಲಿ ಅಂಗೈ ಮುಟ್ಕೊಂತ ಹೊಂಟೀನಿ. ಓ ಯವ್ವ ವಲ್ಯವ.
ಹಾ ನಿನ್ನವನ ನಿನಗ ಒಳ್ಳೇದಾಗೋದು ಹೇಳಿದ್ರೆ ನನಗೆ ಕೆಟ್ಟಕ್ಕೆ ಅಂತೇನ? ನಾಳೆಲ್ಲಾ ಕಡೆ ಜಲ ಬರ್ಸ್ಕೊಂತ ಕುಂದಿರ್ತಿಲ್ಲ, ಅವಾಗ ಗೊತ್ತಾಕತ್ ನಿನಗ.
ಏ ಮಗಳ ನೋಡು, ಈಗ ನಿನ್ನ ಅವಸರಕ್ಕ ನಾನು ಒಂದೆಲ್ಲರೇ ಮದುವೆ ಮಾಡ್ಕೊಂಡು ಬಂದೆ ಅಂತ ಇಟ್ಕೋ.
ಏನ ಇಟ್ಟುಕೊಂಡೆ?
ಮನ್ಯಾಗ ನಿಮ್ಮ ಅವ್ವ ಒಬ್ಬಾಕಿನ ಇರ್ತಾಳು, ನೀನು ಮೊಸರು ಮಾರಕ ಹಾಲು ಮಾರಕ ಹೋಗಿರ್ತೀನಿ, ನಾನು ಕಣ್ಕಿ ಸಂತ್ಯಾಗ ದನದ ಸಂತ್ಯಾಗ ಹೋಗಿರ್ತೇನೆ.
ಹೌದು ಹೌದು ಹೌದು.
ಮತ್ತ ಮನೆ ಮುಂದೆ ಕಾಲೇಜ್ ಹುಡುಗರು ಬಂದು ಶುರು ಮಾಡಿ ಬಿಡ್ತಾವೋ, ಮೇರೆ ಸಪ್ನೋ ಕಿ ರಾಣಿ ಕಬ್ ಆಯೇಗಿ ತುಮ್, ಆಯೆ ರುತ್ ಮಸ್ತಾನಿ ಕಬ್ ಆಯೇಗಿ ತುಮ್, ಬೀತ್ ಜಾಯೆ ಜಿಂದಗಾನಿ ಕಬ್ ಆಯೇಗಿ ತುಮ್, ಚಲಿಯಾ ಆತು ಚಲಿಯಾ ಚಲಿಯಾ.
ಏನಂತ ಅಂದ್ರ ನಿನ್ನ ವಯಸ್ಸಿನಾಗಿನ ಮದುವೆ ಆಗೋದಿಲ್ಲ, ಅವನು ಹುಡುಗಿನ ನೋಡ್ಬೇಕಂತ ನೀವ.
ನಿಮ್ಮವ್ವ ಬೇವ, ನಿಮ್ಮವ್ವ ಪೋಯ, ನಾ ಕೆಲಾಲ್ ಹಿಡ್ಕೊಂಡು ಗೋಯ. ಬೇಡ ಬೇಡ
ನವನ ನಿನ್ಗ ಈಗ ಬುದ್ಧಿ ಬರ್ದಿಲ್ಲ, ನಾ ಮದುವೆ ಹೊಕ್ಕಿನಲ್ಲ ಅವ ಹೊಯ್ಕೋತ ನಿಂದ್ರವಂತ.
ಬೇವ.
ये दिल परदेसी हो गया, हमें तुमसे हो गया प्यार, ये दिल परदेसी हो गया, ना तो ओढ़ने ओढ़ किया, ये दिल परदेसी हो गया, हमें तुमसे हो गया प्यार, ये दिल परदेसी हो गया। ओढ़नी ओढ़ के नाचू, ओढ़नी ओढ़ ಓಡಿ ಹೋಗಿ ನಾನು ಹೊಳ್ಳಿ ಮನಿ.
ಹಿಂಗ ಮಾಡ್ತೈತ್ರಿ, ಹೇಳಿದ ಮಾತೆ ಕೇಳಂಗಿಲ್ಲ. ಬಡ್ಕೊಂತೀನಿ, ಯವ್ವ ನೀ ಕೊಡ್ತಗೊಳ್ಳೋ ಹುಡುಗಿ ಬಿಸಿಲಾಗ ಅಡ್ಡಾಡಬಾರ್ದು, ಬಣ್ಣ ಕಪ್ಪಾಕತಿ, ಗಂಡು ಹುಡುಗರು ಕೂಡ ಮಾತಾಡಬಾರ್ದು ಅಂತ ಹೇಳ್ತೀನಿ. ತಿರ್ಗಾ ಮುರ್ಗಾ ಗಂಡು ಹುಡುಗರು ಕೂಡ ಓಡಾಡ್ತಿರ್ತೈತ್ರಿ. ಇನ್ನು ತನ್ನ ವರ್ಗಿ ಗೆಳತಿಯರು ಕೂಡ ಕೂಡಿ ಚಕ್ಕ ಬಿಲ್ಲಿ ಆಡ್ಲಿ, ಇಲ್ಲ ಕುಂಟಲ್ ಬಿ ಆಡ್ಲಿ, ಇಲ್ರಪ್ಪ ಕ್ರಿಕೆಟ್ ಆಡ್ತೀನಿ ಅಂತೈತಿ. ಇದು ಹೆಣ್ಮಕ್ಳು ಆಡುವ ಆಟ್ರಿ. ಆಡಿದ್ರೆ ಆಡುವಲ್ದಕ್ಕಂತ ಬಿಟ್ರೆ ಬಾಲ್ ಹಿಡ್ಯಾಕವಲ್ದು, ಬರೀ ಬ್ಯಾಟ ಹಿಡ್ದಿನು ಅಂತೈತಿ. ಹ್ಞೂ ರೀ, ಮೊನ್ನೆ ನಡರಾತ್ರಿ ಎದ್ದು ಕುಂತ ಅಳಕ್ ಶುರು ಮಾಡಿಬಿಟ್ಟಾಳ. ಯಾಕವ್ವ ಅಳ್ತಿ ಅಂತ ಕೇಳಿದ್ರೆ, ನಮ್ಮವ್ ಸಾಯೋದಕ್ಕಿಂತ ನೀನ ಸತ್ತಿದ್ದೆ ಅಂದ್ರೆ ನಮ್ಮವ್ಗೆ ಇನ್ನೊಬ್ಬ ಅಪ್ಪನ ತರ್ತಿದ್ವಿ ಅಂತೈತಿ. ಏ ನನ್ಗೆ ಯಾಕೋ ಸಂಶಯ ಬರ್ತೈತ್ರಿ, ಹ್ಞೂ ನಾವು ಇದು ನಮ್ದು ಹೌದು ಅಲ್ಲೋ ಅಂತ. ಯಾಕಂದ್ರೆ ಸರ್ಕಾರಿ ದವಾಖಾನೆಗೆ ಹುಟ್ಟಿತ್ತು, ಎಲ್ಲಿ ಅದ್ಲ ಬದ್ಲಿ ಮಾಡ್ಯಾರೋ ಯಾರಿಗೂ ಗೊತ್ತು. ಏ ತೂಸ್ಕೋ ತೂಸ್ಕೋ, ಇವ್ರವು ಸುನಂದವು ಇದ್ದಂಗೆ ಐತ್ರಿ, ಬಣ್ಣ ಬೆಳಗ, ಮೂಗು ಹಾಕಿನಂಗೆ, ಕಣ್ಣು ಹಾಕಿನಂಗೆ. ಆದ್ರೆ ಆಕಿಗೆ ಸಿಟ್ಟು ಇರಲಿಲ್ಲ, ಇದಕ್ಕೆ ಸಿಟ್ಟು ಮೂಗಿನ ತುದಿ ಮೇಲೆ ಐತಿ. ಅದು ಖರೇನರಿಪ್ಪ. ತನ್ನ ವರ್ಗೆ ಗೆಳತಿಯರೆಲ್ಲರೂ ಮದುವೆ ಮಾಡ್ಕೊಂಡು ಜಾತ್ರೆಗೆ ಮಕ್ಕಳನ್ನ ಹೊತ್ಕೊಂಡು ಬರಾಕತ್ತಾರ. ನನ್ನ ಮದುವೆ ಯಾವಾಗ ಅಂತ ಒಳಗೊಳಗೆ ಚಿಂತೆ ಮಾಡ್ತೈತ್ರಿ. ನಾನು ಮಗ ಅದ್ರ ಸಂಕಟ ಗೊತ್ತಾಗ್ಲಾರ್ದಕ್ಕೆ ಮುಂದಿನ ಮದುವೆ ಸೀಸನ್ನಿಗೆ ಮಾಡ್ತೀನಿ, ದೀಪಾವಳಿ ಮುಗಿದ ಮೇಲೆ ಮಾಡ್ತೀನಿ ಅಂತ ಮೂಗಿಗೆ ತುಪ್ಪ ಒರೆಸ್ಕೊಂತ ಹೊಂಟು ಬಿಟ್ಟಿದ್ದು. ವಾಸನೆ ಮೇಲೆ ತುಪ್ಪ ಉಂಡಂಗೆ ಆಕತ್ರಿ. ನಾನು ಸಂಕಟಕ್ಕೆ ನಾ ಬಡ್ಕೊತೀನಿ. ಮದುವೆ ಅಂದ್ರೆ ಏನು ಸಾಮಾನ್ಯ ಆಕತ್ರಿಪ್ಪ, ಎಲ್ಲದಕ್ಕೂ ಬೇಕಲ್ರಪ್ಪ. ಲಕ್ಷ್ಮವ್ವ, ಲಕ್ಷ್ಮೀ ಬಾರಮ್ಮ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ, ಸಜ್ಜನ ಜಾಗ ಪೂಜೆ ಮಜ್ಜಿಗೆಯೊಳಗಿನ ಬೆಣ್ಣೆ ನಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯವಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಲಲಿತ ಗಾಯನ ಕುಮಾರಿವೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮಾನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ.